ಸಹಾಯಕಿ ನಿವೃತ್ತಿಯಾದ ಕ- ಸಹಾಯಕಿಯರಿಗೆ ಉಪಧನವನ್ನು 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 ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ನ್ಯಾಯವನ್ನು ಬೇಕೇ ಬೇಕು, ಬೇಕೇ ಬೇಕು. ಉಪಧನವನ್ನು ಉಪಧನವನ್ನು ಕೊಡುವವರೆಗೂ ಉಪಧನವನ್ನು ಕೊಡಬೇಕು ಅಂತ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೀವಿ. ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ರತ್ನಮ್ಮ ಅಂತ ನಾನು ನಿವೃತ್ತಿ ಅಂಗನವಾಡಿ ಕಾರ್ಯಕರ್ತೆ. ನಾನು ಎರಡ್ ಸಾವಿರದ ಹದಿನಾರರಲ್ಲಿ ನಿವೃತ್ತಿಯಾದೆ. ಈ ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಹನ್ನೊಂದರಿಂದ ರಾಜ್ಯ ಸರ್ಕಾರ ನಿವೃತ್ತಿಯನ್ನು ಘೋಷಣೆ ಮಾಡಿತು. ಆಗಿಂದ ನಿವೃತ್ತಿ ಆದಂಥವರು ಈಗ ಇಪ್ಪತ್ತೆರಡು ಸಾವಿರ ಜನ, ಇಪ್ಪತ್ತು ಸಾವಿರ ಜನ, ಸ್ವಲ್ಪ ಜನ ಸತ್ತೋಗಿದ್ದಾರೆ, ಇಪ್ಪತ್ತು ಸಾವಿರ ಜನ ಇವಾಗ ಇದೀವಿ. ಆದರೆ ಸುಪ್ರೀಂ ಕೋರ್ಟು ಎಪ್ಪತ್ತೆರಡರಲ್ಲಿ ಒಂದು ಆರ್ಡರ್ ಮಾಡ್ತು. ಏನಂದ್ರೆ, ಎಲ್ಲಾರು ಕೆಲಸ ಮಾಡಿದಂಥ ಐದು ವರ್ಷ ಯಾರು ಸೇವೆ ಸಲ್ಲಿಸಿರ್ತಾರೋ ಅವರಿಗೆ ನೀವು ಗ್ರ್ಯಾಚ್ಯುಟಿ ಅಮೌಂಟ್ ಅಂದರೆ ಉಪಧನವನ್ನು ಕೊಡಬೇಕು ಅಂತ ಮಾಡ್ತು. ಅದನ್ನ ಗುಜರಾತಲ್ಲಿ ಒಬ್ಬರು ಅಂಗನವಾಡಿ ಕಾರ್ಯಕರ್ತೆ ಕೋರ್ಟ್ಗೆ ಹೋಗಿ ಅವ್ರು ಅಲ್ಲಿಂದ ಅದನ್ನು ಗೆದ್ದು ಬಂದಿದ್ದಾರೆ. ಅದನ್ನ ಇಡೀ ದೇಶವ್ಯಾಪ್ತಿ ಜಾರಿಗೊಡಬೇಕು ಅಂತ ಮಾಡಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಕೂಡ ಜಾರಿ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಮೂವತ್ತೊಂಬತ್ತು ಕೋಟಿ ಹಣವನ್ನ ತೆಗೆದಿದ್ದಾರೆ. ಅದನ್ನ ನಮಗೂ ಕೊಡ್ತಾರೆ ಅಂತ ನಾವು ಮಾತುಕತೆ ಬೇಕಾದಷ್ಟು ಸಲ ಮಾಡಿದ್ವಿ. ಕಾರ್ಯದರ್ಶಿಗಳು, ಮಿನಿಸ್ಟರ್ ಹತ್ರ ಎಲ್ಲ, ಮುಖ್ಯಮಂತ್ರಿ ಹತ್ರ ಎಲ್ಲ ಮಾಡಿದ್ವಿ. ಕೊಡ್ತೀವಿ ಕೊಡ್ತೀವಿ ಅಂತ ಎಲ್ಲ ಭರವಸೆ ಕೊಟ್ಬಿಟ್ಟು ದಿನಾಂಕ ಮಾರ್ಚ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ಎಲ್ಲ ಸೇರಿ ನಮಗೆ ಅನ್ಯಾಯ ಮಾಡಿದ್ದಾರೆ. ತುಂಬಾ ಜನಕ್ಕೆ ಅನ್ಯಾಯ ಆಗಿದೆ, ನನಗೂ ಅನ್ಯಾಯ ಆಗಿದೆ. ಯಾಕೆಂದ್ರೆ ನಾವು ಬರೀ ಎಂಬತ್ಮೂರು ಸಾವಿರ ರೂಪಾಯಿ ನಾವು ಎನ್ ಪಿ ಎಸ್ ಅಲ್ಲಿ ತಗೊಂಡಂತವ್ರು. ನಾನು ಮೂವತ್ತೊಂಬತ್ತು ವರ್ಷ ನಾನು ಕೆಲಸ ಮಾಡಿದ್ದೀನಿ. ಆದರೆ ನಿವೃತ್ತಿ ಆದಂಥವ್ರಿಗೆ ಹನ್ನೊಂದರಿಂದ ಕೊಡಬೇಕಿತ್ತು ಅವರು. ಒಂದು ಕಾನೂನಲ್ಲಿ ಇರುವಾಗ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನೇ ತಿರಸ್ಕಾರ ಮಾಡಿದ ರಾಜ್ಯ ಸರ್ಕಾರ ಅಂದಾಗ ಇದು ತುಂಬಾ ಬೇಸರವಾದಂಥ ವಿಷಯ. ಯಾಕೆಂದ್ರೆ ನಮ್ಮ ಮುಖ್ಯಮಂತ್ರಿಗಳು ಕಾನೂನನ್ನು ತಿಳಿದಂಥವರು, ಅವ್ರಿಗೆಲ್ಲ ಗೊತ್ತಿದೆ. ಅವರು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಹೇಳಬೇಕಾಗಿತ್ತು, ಆ ಥರ ಮಾಡಬೇಡಮ್ಮ, ಈ ಥರ ಮೊದಲಿಂದ ಕೊಟ್ಕೊಂಡು ಬನ್ನಿ ಅಂತ. ಅವ್ರು ತೆಗ್ದಿದ್ದೀವಿ, ಇದೇನೋ ವಾಪಸ್ ಹೋಗುತ್ತೆ ಅಂದ್ರೆ ಸರ್ಕಾರದಲ್ಲಿ ತೆಗ್ದಿದ್ದಣ ಏನು ವಾಪಸ್ ಹೋಗಲ್ಲ. ಅವ್ರು ಹನ್ನೊಂದರಿಂದ ಕೊಟ್ಟಿದ್ರೆ ಇಪ್ಪತ್ತರವರೆಗೂ ಹಾಕ್ತಾ ಇತ್ತು ಆ ಮೂವತ್ತೊಂಬತ್ತು ಕೋಟಿ. ಮತ್ತೆ ತೆಗೆದಂತ ಇವಾಗ ಈ ಐದು ಜ ವರ್ಷ ಏನಿದೆ ಅದಕ್ಕೆ ಕೊಡ್ಬೋದಾಗಿತ್ತು. ಆದರೆ ಅವ್ರು ಕೊಟ್ಟಿಲ್ಲ. ನಮ್ಮೆಲ್ಲ ಹೆಣ್ಮಕ್ಳಿಗೂ ಅನ್ಯಾಯ ಆಗಿದೆ ಅಂತ ನಾನು ಇವತ್ತು ಒಂದು ಮುಷ್ಕರ ಮಾಡಬೇಕಿತ್ತು ಇವತ್ತು ಡಿ ಸಿ ಆಫೀಸ್ ಹತ್ರ.
ಈಗ
ನಮ್ಮ ಕಾರ್ಯಕ್ರಮ ಹಾಗೆ ಇತ್ತು. ಅದೇ ಎಲ್ಲ ವಯಸ್ಸಾದರೂ ಈ ಬಿಸಿಲು ತಡ್ಕೊಳಕ್ಕಾಗಲ್ಲ ಅಂತ ನಾವು ಇಡೀ ರಾಜ್ಯದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ ಇವತ್ತು ನಿಮ್ಮ ಎಲ್ಲ ಮುಖಾಂತರವಾಗಿ ಸರ್ಕಾರ ಗಮನ.
ಈಗ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದೀರಾ ತಾವು ಅಂತ?
ಸರ್, ಜಿಲ್ಲೆದೆಲ್ಲ ತಗೊಂಡಿಲ್ಲ ನಾನು, ಬರೀ ನಮ್ಮ ತಾಲೂಕದ ಮಾತ್ರ ತಗೊಂಡಿದ್ದೀನಿ.
ಹ್ಮ್, ನಮ್ಮ ನಮ್ಮ ಹಾಂ.
ನೂರ ಇಪ್ಪತ್ತೊಂಬತ್ತು ಜನ ಇದ್ದೀವಿ ನಾವು.
ಹ್ಞೂ.
ಅಂದರೆ ಇದರಲ್ಲಿ ಮಧ್ಯದಲ್ಲಿ ಬಿಟ್ಟೋಗಿರೋರ್ನ ಬಿಟ್ಬಿಟ್ಟಿದ್ದಾರೆ ಇವರು, ಮರಣ ಹೋಗಿರೋರ್ನ ಮಾತ್ರ ತಗೊಂಡಿದ್ದಾರೆ. ಮತ್ತೆ ನಾವು ನಿವೃತ್ತಿ ಆದವರೆಲ್ಲ ನೂರ ಇಪ್ಪತ್ತೊಂಬತ್ತು ಜನ ಇದ್ದೀವಿ ಸರ್.
ಈಗ ಸಪೋಸ್ ನಿಮ್ಗೆ ಏನಾದರೂ ಕೊಡಲಿಲ್ಲ ಅಂತ ಏನು ಮಾಡ್ತೀರಾ?
ಬಿಡೋದೇ ಇಲ್ಲ ಸರ್, ಬಿಡೋಕ್ಕೆ ಸಾಧ್ಯನೇ ಇಲ್ಲ.
ಬಿಡಲ್ಲ ಸರ್ ನಾವು.
ಏಕೆಂದರೆ ನಾವು ಇರಮ್ಮ ನೂರು ರೂಪಾಯಿ ಗೌರವಧನದಿಂದ ಎಪ್ಪತ್ ರತ್ನಮ್ಮ
ನಮಗ್ ತುಂಬಾ ಕಷ್ಟ. ಮಗನ್ ಸೇರಲ್ಲ, ಸೊಸೆ ಸೇರಲ್ಲ, ಯಾರೂ ಸೇರಲ್ಲ.
ಹೇಳಿ.
ನೂರ ನೂರು ರೂಪಾಯಿ ಗೌರವಧನದಿಂದ ಇವತ್ತು ಹನ್ನೊಂದುವರೆ ಸಾವಿರಕ್ಕೆ ಬಂದಿದೆ ಅಂದರೆ ಸರ್ಕಾರ ಆಗಲಿ ಯಾವ ಅಧಿಕಾರಿ ಕೊಡಿಸಿಲ್ಲ ಸರ್ ನಮಗೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಆಗಾಗ ಆಗಾಗ ಸ್ಟ್ರೈಕ್ಗಳು ಮಾಡಿ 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 ನಾವು ಪಡ್ಕೊಂಡಿರೋದು ಇದನ್ನ. ಇದನ್ನು ಪಡ್ಕೋತೀವಿ, ಬಿಡೋದಂತೂ ಇಲ್ಲ. ಅಷ್ಟೊತ್ತಿಗೆ ಯಾರು ಇರ್ತೀವೋ ಯಾರಿಲ್ಲ ಗೊತ್ತಿಲ್ಲ, ಇರೋರಂತೂ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಸತ್ತೋದವ್ರು ಈಗ ಸತ್ತೋಗೋರೋ ಅಂಥವ್ರಿಗೆ ಇರುವಂಥವ್ರಿಗೆ ಖಂಡಿತ ಇದನ್ನ ಸರ್ಕಾರ ಕೊಡಲೇಬೇಕು. ನೀವು ಎಲ್ಲ ಸಹಕಾರ ಕೊಡಬೇಕು ಅಂತ ನಾವು ನಂಬಿರ್ತೀವಿ ಸರ್. Thank you, ಎಲ್ರಿಗೂ ಧನ್ಯವಾದಗಳು ಸರ್. ನಾವು ಕರ್ಕೊಂಡು ಹೋಗ್ತಾ ಇಲ್ಲ. ಮಿಕ್ಕಿದಂಥ ಎಲ್ಲ ಕಾರ್ಯಕರ್ತರು ಮತ್ತು ಸಹಾಯಕಿಯರನ್ನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಹೇಳಿದ್ದೀವಿ. ನಾವು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ. ಅದರಿಂದ ಸರ್ಕಾರ ದಯವಿಟ್ಟು ಮುಖ್ಯಮಂತ್ರಿಗಳು ದಯವಿಟ್ಟು ಗಮನಿಸಿ. ನೀವು ದ- ಕಾನೂನು ತಜ್ಞರಾಗಿರ್ತೀರಾ. ನೀವೇ ಸುಪ್ರೀಂ ಕೋರ್ಟಿನ ಆದೇಶವನ್ನ ತಿರಸ್ಕಾರ ಮಾಡಿದ್ರೆ ಬೇರೆಯವರು ಮಾಡೋದ್ರಲ್ಲಿ ಏನು ವ್ಯತ್ಯಾಸ ಇರಲ್ಲ.
ಆಯ್ತಾ?
ಅದರಿಂದ ದಯವಿಟ್ಟು ತಾವು ಅದಕ್ಕೆ ಗೌರವವನ್ನು ಕೊಟ್ಟು ನಮ್ಮ ಈ ಒಂದು ಉಪದಾನ ಏನಿದೆ ಅದನ್ನ ಎಲ್ಲರಿಗೂ ಕೊಡಿಸ್ಕೊಡ್ಬೇಕು ಅಂತ.